ಯು ಪಿ ಅಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಮತದಾರರನ್ನು ಮತದಾರ ಪಟ್ಟಿಯನ್ನು ತೆಗೆದು ಹಾಕಲಾಗಿದೆ. ಮತದಾರ ಪಟ್ಟಿಯಲ್ಲಿ ನಮ್ಮ ಹೆಸರಿಲ್ಲ ಅಂದಮೇಲೆ ನಾವು ಈ ದೇಶದವ್ರು ಆಗಲ್ಲ.
ಸತ್ತವರ ಹೆಸರುಗಳೆಲ್ಲ ಇಟ್ಟಿರ್ತಾರೆ, ಆದ್ರೆ ಜೀವಂತಿದ್ದವ್ರ ಹೆಸರುಗಳನ್ನು ಕಸ್ಕೊಳ್ತಕ್ಕಂಥ ನೋಡ್ತಾ ಇದ್ದೀವಿ. ಇದು ಬಹಳ ಸೂಕ್ಷ್ಮವಾದಂತ ವಿಷಯ.
ಹಿಂದುಳಿದ ಜನಾಂಗದವರ ಹೆಸರನ್ನೇ ಯಾಕೆ ಕೈ ಬಿಡ್ತಾರೆ?
ಸನಾತನ ಗುಣವನ್ನ ಒಳಗೊಂಡಿರುವಂತಹ ಸನಾತನಿಗಳು ಏನಿದಾರೋ ಅವರು ಈ ಕುತಂತ್ರವನ್ನ ಮಾಡ್ತಾ ಇದ್ದಾರೆ.
ಪ್ರಯತ್ನ ಮಾಡೋ ಜಗತ್ತಿನ ಶಾಣೆರಾಗಿ ಈ ಸಂವಿಧಾನದ ಹಕ್ಕು ತಂದಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ತಮ್ಮ ಹೆಸರನ್ನ ಸೇರಿಸಬೇಕಾದ್ರೆ ಬಹಳ ದೊಡ್ಡ ತೊಂದರೆಯನ್ನ ಅವರು ಅನುಭವಿಸ್ತಿದ್ದಾರೆ.
ವೋಟ್ ಚೋರಿ ಅಂತ ಏನದ, ಅದು ಒಂದು ರೀತಿ ಇದು ವೋಟ್ ಚೋರಿಯನ್ನು ಪೂರ್ಣ ಮತದಾನ ಹಕ್ಕನ್ನೇ ಕಸ್ಕೊಳ್ತಾ ಇದ್ದಾರೆ.
ಕೇಂದ್ರ ಚುನಾವಣಾ ಆಯೋಗ ಭಾರತ ದೇಶದಲ್ಲಿ ಕೆಲವೊಂದು ರಾಜ್ಯಗಳಲ್ಲಿ ವಿಶೇಷ ಸಮಗ್ರ ಪರಿವೀಕ್ಷಣೆ ಅನ್ನಂಥ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದೆ. ಸ್ಪೆಷಲ್ ಇಂಟೆನ್ಸಿವ್ ರಿವ್ಯೂ ಅಂತೇಳಿ ಮತದಾರರ ಪಟ್ಟಿಯನ್ನು ತೆಗೆದುಕೊಂಡು ಅದರಲ್ಲಿ ಇವು ರಿವ್ಯೂ ಅಥವಾ ಪರಿವೀ ಪರಿವೀಕ್ಷಣೆ ಅಂತ ಹೇಳಿಕೊಂಡು ಬಡ ಅಲ್ಪಸಂಖ್ಯಾತರು, ಹಿಂದುಳಿದವರ, ಗುಡ್ಡಗಾಡು ಜನರ, ಇಂಥ ಜನರದು ಮತಪಟ್ಟಿಯಿಂದ ಹೆಸರು ತೆಗೆಯಲಾಗ್ತದೆ. ಈಗಾಗಲೇ ಬಿಹಾರ್, ಪಶ್ಚಿಮ ಬಂಗಾಲ್, ಕೇರಳ, ತಮಿಳುನಾಡು ಮತ್ತು ಕರ್ನಾಟಕದಲ್ಲೂ ಕೂಡ ಪ್ರಾರಂಭ ಆಗಿದೆ. ಕರ್ನಾಟಕದಲ್ಲಿ ಮ್ಯಾಪಿಂಗ್ ಅಂತೇಳಿ ಸ್ಟಾರ್ಟ್ ಮಾಡಿದ್ದಾರೆ. ಟೂ ತೌಸಂಡ್ ಎರಡು ಸಾವಿರ ಎರಡರಲ್ಲಿ ಯಾವ ಮತದಾನದ ಪಟ್ಟಿ ಇತ್ತು ಆ ಪಟ್ಟಿಯನ್ನು ಅವರು ತೆಗೆದುಕೊಂಡು ಇವಾಗಿದ್ದಂಥ ಎರಡು ಸಾವಿರ ಇಪ್ಪತ್ತರ ಮತದಾರ ಪಟ್ಟಿಯಲ್ಲಿ ಎರಡೂ ಕಂಪ್ಯಾರಿಸನ್ ಮಾಡಿಕೊಂಡು ಕೆಲವೊಂದು ಹೆಸರುಗಳನ್ನು ಮುದ್ದಾಮಾಗಿ ಡಿಲೀಟ್ ಮಾಡ್ತಾ ಇದ್ದಾರೆ. ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಿಂದ, ವಿಧಾನಸಭೆ ಕಾನ್ಸ್ಟಿಟ್ಯೂನ್ಸಿಯಿಂದ ಸುಮಾರು ಮೂವತ್ತೈದರಿಂದ ಐವತ್ತು ಸಾವಿರವರೆಗೆ ಡಿಲೀಟ್ ಮಾಡ್ತಾ ಇದ್ದಾರೆ. ಒಂದು ಒಂದೊಂದು ರಾಜ್ಯದಿಂದ ಅರವತ್ತೈದು ಲಕ್ಷ, ಒಂದು ಕೋಟಿ, ಇವಾಗ ಯು ಪಿ ಅಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಮತದಾರರನ್ನು ಮತದಾರ ಪಟ್ಟಿಯನ್ನು ತೆಗೆದುಹಾಕಲಾಗಿದೆ. ಇದರಿಂದ ಪ್ರಜಾಪ್ರಭುತ್ವಕ್ಕೂ ಹಾಗೂ ಸಂವಿಧಾನಕ್ಕೂ ಧಕ್ಕೆ ಆಗುತ್ತದೆ. ಏಕೆಂದರೆ ಮತದಾನದ ಹಕ್ಕನ್ನೇ ಕಸ್ಕೊಂಡಿದ ಮೇಲೆ ಪ್ರಜಾಪ್ರಭುತ್ವ ಉಳಿಗಾಲ ಇರುವುದಿಲ್ಲ. ಮತದಾನ ಪಟ್ಟಿಯಿಂದ ನಮ್ಮ ಹೆಸರುಗಳು ತೆಗೆದ ಮೇಲೆ ಸಂವಿಧಾನಕ್ಕೆ ಅಪಚಾರ ಆಗಿದಂಗೆ ಆಗ್ತದೆ. ಅದಕ್ಕಾಗಿ ಈಗಾಗಲೇ ಬಹಳಷ್ಟು ವಿಚಾರವಂತರು ಇದ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಈ ಎಸ್ I R ಅನ್ನುವಂಥ ಪುಸ್ತಕವನ್ನು ಬರೆದಿದ್ದಾರೆ ಪಾಲ್ಕಾಲ್ ಪ್ರಭಾಕರ್ ಅವರು. ಅವರು ಆರ್ಥಿಕ ತಜ್ಞರು ಹೌದು, ಸಂವಿಧಾನ ತಜ್ಞರು ಹೌದು. ಅವರು ನಮ್ಮ ಒಂದು ಬೀದರ್ಗೆ ಮೂರನೇ ಫೆಬ್ರವರಿ ಎರಡ್ ಸಾವಿರ ಇಪ್ಪತ್ತಾರರಂದು ಮಂಗಳವಾರ ಬೀದರ್ಕ ರಂಗಮಂದಿರದಲ್ಲಿ ಬಂದು ಬರ್ತಾ ಇದ್ದಾರೆ. ನಮ್ಗೆಲ್ಲರಿಗೂ ಆಗಿ ವಿಶೇಷ ಅವರು ಸಂಬೋಧನೆ ಮಾಡ್ತಾರೆ. ಎಸ್ I ಆರ್ನಿಂದ ಯಾವ ಯಾವ ಹಾನಿ ಆಗ್ತಾ ಇದೆ, ಈ ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೆ ಯಾವ ತರ ಹಾನಿ ಆಗ್ತಾ ಇದೆ, ಸಂವಿಧಾನಕ್ಕೆ ಯಾವ ತರ ಹಾನಿ ಆಗ್ತಾ ಇದೆ, ಯಾವುದ ಅಸ್ತ್ರವನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಿತ್ತು ಮತದಾರ ಅಸ್ತ್ರ, ಅದನ್ನೇ ಕಸಿದುಕೊಂಡಿದ ಮೇಲೆ ಈ ಒಂದು ಜನರ ಉಳಿಗಾಲ ಇರಲ್ಲ ಅಂತ ಹೇಳಿ ಅನಿಸ್ತದ. ಯಾಕಂದ್ರೆ ವೋಟರ್ ಲಿಸ್ಟ್ ಅಲ್ಲಿ ಹೆಸರಿಲ್ಲ ಅಂದ್ಮೇಲೆ ರೇಷನ್ ಕಾರ್ಡು ಹೋಗಿ ಬರ್ತದ, ಮತ್ತೆ ಮತದಾರ ಪಟ್ಟಿಯಲ್ಲಿ ಹೆಸರು ಇಲ್ಲ ಅಂದಿದ್ಮೇಲೆ ನಮ್ಗೇನು ಶಿಕ್ಷಣ ಸೌಲಭ್ಯಗಳು ಸಿಗ್ತಾವ, ಇನ್ನಿತರ ಬ್ಯಾಂಕ್ ಸೌಲಭ್ಯಗಳು ಸಿಗ್ತಾವ, ಎಲ್ಲವೂ ಕಸಿದ್ಕೊಳ್ತಾರ ಅವ್ರು. ಯಾಕಂದ್ರೆ ಮತದಾರ ಪಟ್ಟಿಯಲ್ಲಿ ನಮ್ಮ ಹೆಸರು ಇಲ್ಲ ಅಂದ್ಮೇಲೆ ನಾವು ಈ ದೇಶದವ್ರು ಆಗಲ್ಲ, ನಾವು ಹೊರಗಿನ ದೇಶದವ್ರು ಅಂತೇಳಿ ಕನ್ಸಿಡರ್ ಮಾಡ್ತಾರೆ ಅವ್ರು. ಆದ್ದರಿಂದ ಇದು ಬಹಳ ಆತಂಕಕಾರಿ ಇದು ಇದೆ. ಕೇವಲ ಚುನಾವಣೆಗೆ ಸೀಮಿತ ಇಲ್ಲ, ಇದು ಜನರ ಜೀವನಕ್ಕೂ ಸೀಮಿತ ಆಗಿದೆ.
ಎಚ್ಚರ ಎಸ್ ಐ ಆರ್ ಅನ್ನುವಂಥ ಒಂದು ಪುಸ್ತಕವನ್ನ ಬಿಡುಗಡೆ ಮಾಡಿದ್ದೇವೆ. ಇದರ ಒಂದು ಮುಖ್ಯ ಸಾರಾಂಶ ಏನು, ಯಾಕೆ ಪುಸ್ತಕ ಬಿಡುಗಡೆ ಮಾಡಿದೆ, ಎಸ್ ಐ ಆರ್ ಅಂದ್ರೆ ಏನಂದ್ರೆ ವಿಶೇಷ ಸ್ಪೆಷಲ್ ಇಂಟೆನ್ಸಿವ್ ರಿವ್ಯೂ, ಅಂದ್ರೆ ವಿಶೇಷವಾದ ಮತ್ತು ತೀವ್ರವಾದ ಪರೀಕ್ಷ ಪರಿಷ್ಕರಣೆ ಹೆಸರಿನಲ್ಲಿ ಕೇಂದ್ರ ಸರ್ಕಾರ ಮತದಾರ ಪಟ್ಟಿಯನ್ನ ನಾವು ಪರಿಷ್ಕರಣೆ ಮಾಡ್ತೀವಿ ಅನ್ನೋ ಹೆಸರಿನಲ್ಲಿ ದುರುದ್ದೇಶದಿಂದ ಕೆಲವು ಹೆಸರುಗಳನ್ನು ತೆಗೆದುಹಾಕಿದ್ದಾರೆ. ಈಗಾಗಲೇ ನಾವು ಮಹಾರಾಷ್ಟ್ರದ ಕಾರ್ಪೊರೇಷನ್ ಎಲೆಕ್ಷನ್ ನೋಡ್ತಾ ಇದ್ದೀವಿ, ಬಿಹಾರದಲ್ಲಿ ನೋಡ್ತಾ ಇದ್ದೀವಿ, ಪಶ್ಚಿಮ ಬಂಗಾಳ ನೋಡ್ತಾ ಇದ್ದೀವಿ. ಅನೇಕ ಹೆಸರುಗಳನ್ನ ಕೈ ಬಿಟ್ಟಿದ್ದಾರೆ. ಪ್ರಜಾಪ್ರಭುತ್ವದ ಒಂದು ಮುಖ್ಯವಾದಂಥ ಒಂದು ಘಟ್ಟ ಮತದಾರರಿಗೆ ಮತ ಹಕ್ಕು ಚಲಾವಣೆ ಮಾಡ್ತಕ್ಕಂಥ ಒಂದು ಹಕ್ಕು. ಈ ಮತ ಚಲಾವಣೆ ಮಾಡ್ತಕ್ಕಂಥ ಹಕ್ಕನ್ನೇ ಕಸಿದುಕೊಂಡ ಮೇಲೆ ಮತದಾರರ ಪಟ್ಟಿಯಲ್ಲಿ ಹೆಸರೇ ಇಲ್ಲದೆ ಇದ್ದಾಗ ಆ ಮತದಾರ ಹಕ್ಕನ್ನೇ ನಾವು ನಾಗರಿಕರಿಂದ ಕಿತ್ಕೊಂಡಾಗುತ್ತೆ. ಇದು ಪ್ರಜಾಪ್ರಭುತ್ವದ ಒಂದು ಕಗ್ಗೊಲೆ. ಅದಕ್ಕೆ ಪರೀಕ್ಷಣೆ, ಈ ಪರಿಷ್ಕರಣೆ ಅಂದ್ರೆ ವಿಶೇಷ, ಅದು ಮತ್ತೆ ತೀವ್ರ ಇಂಟೆನ್ಸಿವ್ ಅಂತ ತಿಳ್ಕೊಂಡು ಹೇಳ್ತಾರೆ. ಅದರ ಹೆಸರಿನಲ್ಲಿ ಮತದಾರರನ್ನ ಆ ಪಟ್ಟಿಯಿಂದ ಕೈ ಬಿಡ್ತಕ್ಕಂಥ ಅಥವಾ ಉದ್ದೇಶಪೂರ್ವಕವಾಗಿ ತೆಗೆದುಹಾಕತಕ್ಕಂಥ ಕೆಲಸ ಏನು ನಡೀತಾ ಇದೆ, ಅದಕ್ಕೆ ನಾವು ಖಂಡಿಸ್ತಾ ಇದ್ದೇವೆ. ಯಾರೋ ನಾವು ಅನೇಕ ಸರಿ ನೋಡ್ತಾ ಇದ್ದೀವಿ, ಅವ್ರು ಸತ್ತು ಇನ್ನು ಹತ್ತು ವರ್ಷ ಆಗಿರ್ತಾ ಅದ್ರ ಹೆಸರು ಇದ್ದಿರ್ತದೆ, ಸತ್ತವ್ರ ಹೆಸರುಗಳೆಲ್ಲ ಇಟ್ಟಿರ್ತಾರೆ, ಅದ್ರ ಜೀವಂತ ಇದ್ದವ್ರ ಹೆಸರುಗಳನ್ನು ಕಸ್ಕೊಳ್ತಕ್ಕಂಥ ನೋಡ್ತಾ ಇದ್ದೀವಿ. ಇದು ಬಹಳ ಸೂಕ್ಷ್ಮವಾದಂಥ ವಿಷಯ.
एस आई आर ये हिंदुस्तानी कानून जो बाबा साहब अम्बेडकर ने जो कानून बनाया था उस कानून के विरोध में जा रहा है। इस एस आई आर से कई हज़ार बल्कि लाखों की तादाद में लोगों के नाम काटे जा रहे हैं और दोबारा उनके इंदराज के लिए तरह तरह के दस्तावेज़ात जो मतलूब हैं उसको जो है परेशान किया जा रहा है। एस आई आर ये हिंदुस्तानी कानून के अंदर जो हमारे लिए सहूलतें फराहम की गई थी वो फराहम वो सहूलियात को जो है हमसे छीनने की कोशिश की जा रही है। लिहाजा हम मरकज़ी हुकूमत को ये पैगाम देने के लिए, ये उनसे अपील करने के लिए यहाँ पर जमा हुए हैं कि एस आई आर से हम में से किसी का भला नहीं हो रहा है, चाहे वो हिंदू हो, मुस्लिम हो, सिख हो, ईसाई हो, हर एक को इस मामले के ज़रिए परेशान किया जा रहा है। लिहाजा हम हुकूमत से अपील करते हैं कि हमारे लिए सहूलियात के असबाब पैदा करें, ना कि हमें परेशान करने की कोशिश करें।
ಶ್ರೀಮಂತರು ಒಂದು ಆಸ್ತಿ ಎಂಬುದು ಇಡೀ ದೇಶದ ಆಸ್ತಿ ಕೆಲವೇ ಶ್ರೀಮಂತರ ಕೈಯಲ್ಲಿದೆ. ಇದು ನಾವು ಸರ್ವೆ ಮೂಲಕ ಅದೇ ರೀತಿ ಎಲ್ಲಾ ರೀತಿಯಲ್ಲಿ ಇದು ಪ್ರೂವ್ ಆದ ವಿಷಯವಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಚುನಾವಣೆಯ ಮತಪಟ್ಟಿಯನ್ನು ಪರಿಷ್ಕರಣೆ ಮಾಡುವ ಉದ್ದೇಶದಿಂದ ಅದರಲ್ಲಿ ಯಾರ ಹೆಸರನ್ನು ಕೈ ಬಿಡಲಾಗುತ್ತೆ? ಹೆಚ್ಚಾಗಿ ಬುಡಕಟ್ಟು ಜನಾಂಗದವರನ್ನು, ಹಿಂದುಳಿದ ಜನಾಂಗದವರ ಹೆಸರನ್ನೇ ಯಾಕೆ ಕೈ ಬಿಡ್ತಾರೆ? ಇದರಲ್ಲಿ ಒಂದು ದುರುದ್ದೇಶ ಇದೆ. ನಾವು ಅನೇಕ ದೇಶಗಳಲ್ಲಿ ಇಂದು ನೋಡ್ತೇವೆ, ಕೋಟ್ಯಾನು ಜನರು ವಲಸಿಗರಾಗಿ ಏನೋ ಅವರಲ್ಲಿದ್ದ ಆಸ್ತಿಯನ್ನು, ಮನೆಯನ್ನು ಎಷ್ಟೋ ದಶಕಗಳಿಂದ ಆ ದೇಶದಲ್ಲಿ ಜೀವಿಸಿದ ಜನರು ಆ ದೇಶವನ್ನು ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬರ್ತಾ ಇದೆ. ಇಂಥದ್ದು ಪರಿಸ್ಥಿತಿ ನಮ್ಮ ಭಾರತ ದೇಶದಲ್ಲಿ ಆಗ್ಬಾರ್ದು. ನಾವು ಈ ಒಂದು ಪ್ರಜಾಪ್ರಭುತ್ವದ ದೇಶದಲ್ಲಿ Indian is the greatest and the holiest democracy of of the world. ಆದ್ರಿಂದ ಈ ಒಂದು ಪುಸ್ತಕದ ಮೂಲಕ ಒಂದು ಸಂದೇಶ, ವಾರ್ನಿಂಗ್. ವಾರ್ನಿಂಗ್ ಅಂದ್ರೆ ಏನು? ಯಾವುದೇ ಕೆಟ್ಟತನ ಒಮ್ಮೆಲೆ ಬರಲ್ಲ. It begins with a smallest thing. ಸಣ್ಣ ಒಂದು ವಿಷಯದಲ್ಲಿ ಅದು ಪ್ರಾರಂಭ ಆಗುತ್ತೆ, ಅದು ಇಡೀ ದೇಶವನ್ನು ಹರಡುತ್ತೆ. ಆದ್ರಿಂದ ಭಾರತೀಯರಾದ ನಾವು ಪ್ರತ್ಯೇಕವಾಗಿ ಈ ಒಂದು ವೇದಿಕೆಯ ಮೂಲಕ ಎಲ್ಲ ಸರ್ವ ಧರ್ಮೀಯರು ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಯಾವುದೇ ಜನಾಂಗಕ್ಕೆ ಯಾವುದೇ ಒಂದು ಅನ್ಯಾಯ ಆಗುತ್ತೆ ಅಂತ ಹೇಳುವಾಗ ಎದ್ದು ನಿಂತಹ ಈ ವೇದಿಕೆ ಇಂದು ಈ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದೆ. ಆದ್ರಿಂದ ಈ ಒಂದು ಕೆಲಸಕ್ಕೆ ನಮ್ಮ ಸಂಪೂರ್ಣವಾದ ಒಂದು ಸಹಕಾರವನ್ನು ಕೊಡ್ತೇವೆ.
ಬುದ್ಧ ಬಸವ ಅಂಬೇಡ್ಕರ್ ಅವರು ಈ ಜಗತ್ತಿನಲ್ಲಿ ಅತಿ ಕೆಳಮಟ್ಟದ ವರ್ಗದವರು ಇರ್ತಕ್ಕಂಥವರನ್ನ ಮೊದಲ ಎತ್ತಿ ಹಿಡಿದಿರ್ತಕ್ಕಂಥವ್ರು, ಪ್ರತಿಯೊಬ್ಬರಿಗೂ ಕೂಡ ಬದುಕಲಿಕ್ಕೆ ಹಕ್ಕನ್ನ ಕೊಟ್ಟಿರ್ತಕ್ಕಂಥವ್ರು, ಎಲ್ಲರೂ ಕೂಡ ನಮ್ಮವರು ಅಂತ ಹೇಳ್ಬಿಟ್ಟು ಹಿಂಬಿಟ್ಟುಕೊಂಡಿರ್ತಕ್ಕಂಥವ್ರು. ಇಂತಹ ಸಮಾನತೆಯನ್ನ ಕೊಟ್ಟಿರುವಂತಹ ಈ ಭಾರತ ದೇಶದಲ್ಲಿ ಸನಾತನ ಗುಣವನ್ನ ಒಳಗೊಂಡಿರುವಂತಹ ಸನಾತನಿಗಳು ಏನಿದಾರೋ ಅವರು ಈ ಕುತಂತ್ರವನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಹಕ್ಕು ಸಿಗಬೇಕಾಗಿರುವಂತಹ ಈ ಭಾರತ ದೇಶದೊಳಗಡೆ ಆ ಒಂದು ಮತದಾನದ ಪಟ್ಟಿಯಿಂದ ತೆಗೆದು ಹಾಕದ ಹಾಕಿದ್ರ ಪಾಪ ಅವರು ಬದುಕುವಂತ ಹಕ್ಕನ್ನ ಕಸ್ಕೊಂಡಂತ ಆಗುತ್ತೆ. ಅದಕ್ಕೋಸ್ಕರವಾಗಿ ನಾವು ಕೂಡ ಈ ಒಂದು ಈಗ ಏನು ಈ ಕಾರ್ಯ ನಡೆದಿದೆಯೋ, ಈ ಚಟುವಟಿಕೆ ನಡೆದಿದೆಯೋ, ಇದಕ್ಕೆ ಸದಾ ಬೆಂಬಲವಾಗಿ ಇರ್ತೇವೆ ಅಂತೇಳಿ ಈ ಮೂಲಕ ನಾನು ತಿಳಿಪಡಿಸ್ತಾ ಇದ್ದೇನೆ.
ತಮ್ಮೆಲ್ಲರಿಗೂ ಗುರುತು, ಮನುಷ್ಯನಿಗೆ ಬದುಕಿಗೆ ಒಂದು ಸ್ವತಂತ್ರ ಅಂತಕ್ಕಂಥ ಸ್ವತಂತ್ರತೆ ಎಂಬುದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಬುದ್ಧ ಬಸವ ಅಂಬೇಡ್ಕರ್ ಅವರು ನಮ್ಮೆಲ್ಲರಿಗೆ ಇಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಬದುಕು ಕೊಟ್ಲಿಕ್ಕೆ ಬದುಕು ಕಟ್ಟಲಿಕ್ಕೆ ಒಂದು ಸಂವಿಧಾನ ನಮ್ಮೆಲ್ಲರಿಗೆ ಈ ಭಾರತ ದೇಶಕ್ಕೆ ಸುರಕ್ಷಿತವಾಗಿ ಸುಂದರವಾಗಿರ್ಲಿಕ್ಕೆ, ಸುಖ ಶಾಂತಿ ನೆಮ್ಮದಿಯಾಗಿರ್ಲಿಕ್ಕೆ, ಬದುಕಲಿಕ್ಕೆ ಒಂದು ಸುಂದರವಾಗಿರ್ತಕ್ಕಂಥ ಸಂವಿಧಾನವನ್ನು ನಿರ್ಮಾಣ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕೇಂದ್ರ ಸರ್ಕಾರದವರು ಈ ಒಂದು ಆಯೋಗ ಆಯೋಗದವರು ಬದುಕಿಗೆ ತೊಂದರೆನ ಕೊಡ್ತಕ್ಕಂಥ ಕಾರ್ಯವನ್ನ ಅವರು ಮಾಡ್ತಿದ್ದಾರೆ. ಇದು ಬಹಳಷ್ಟು ಆ, ಏನಂತಂದ್ರೆ ಅನಿಶ್ಚಿತವಾಗಿರ್ತಕ್ಕಂಥದ್ದು. ಹಾಗಾಗಿ ನಾವು ಎಲ್ಲರೂ ಎಲ್ಲಾ ಧರ್ಮೀಯರು ಇದಕ್ಕೆ ನಾವೆಲ್ಲರೂ ವಿರೋಧವನ್ನ ವಿರೋಧದಲ್ಲಿ ನಾವೆಲ್ಲರೂ ನಿಂತಿದ್ದೇವೆ. ಅದಕ್ಕೆ ವಿರೋಧ, ಅದಕ್ಕೆ ಬೆಂಬಲವಾಗಿ ನಾವೆಲ್ಲರೂ ಸೂಚಿಸ್ತಾ ಇದ್ದೇವೆ.
ಮತದಾರರ ಪಟ್ಟಿ ಪರಿಷ್ಕರಣೆ ಏನು ಮಾಡ್ತಾ ಇದ್ದಾರೆ, ಇದು ಕಂಪ್ಲೀಟ್ ಆಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಿದ್ರು ಮೊದಲ ಅಡಲ್ಟ್ ಫ್ರಾಂಚೈಸ್ ಅಂಥೇಳಿ, ಅದರ ವಿರುದ್ಧದ ಮೊದಲು ಕೂಡ ಹೌಸ್ ಆಫ್ ಲಾರ್ಡ್ ಬ್ರಿಟನ್ದಲ್ಲಿ ಆಸ್ತಿವಂತರಿಗೆ ಮಾತ್ರ ಮತ ಹಾಕುವ ಅಧಿಕಾರ ಇತ್ತು. ಅದೇ ರೀತಿ ನಮ್ಮ ಇಂಡಿಯಾದಲ್ಲಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂದೆ ಅನುಕೂಲ ಆಗಬೇಕು ಜನರಿಗೆ ಅಂತ ಹೇಳಿ ಪಾರ್ಲಿಮೆಂಟ್ರಿ ಫಾರ್ಮ್ ಆಫ್ ಗೌರ್ಮೆಂಟ್ ತಂದಿರು, ಅಂದರೆ ಸಂಸದೀಯ ಮಾದರಿ. ಈ ಸಂಸದೀಯ ಮಾದರಿ ತೆಗೆದು ಡಿಕ್ಟೇಟರ್ಶಿಪ್ ಸಲುವಾಗಿ ಎಲ್ಲ ಪ್ರಯತ್ನಗಳು ನಡೆದವು. ಇವಾಗ ಕೇಂದ್ರದಲ್ಲಿ ಇದ್ದಂಥ ಸರ್ಕಾರ ಏನು ಸ್ವಾಯತ್ತ ಸಂಸ್ಥೆ ಅದ ನಮ್ಮದು ಎಲೆಕ್ಷನ್ ಕಮಿಷನರ್. ಆ ಎಲೆಕ್ಷನ್ ಕಮಿಷನರ್ ಕೇಂದ್ರ ಸರ್ಕಾರ ಗುಲಾಮ್ ಇದ್ದಂಗೆ. ಅವರೇನು ರಿಲೀಸ್ ಮಾಡಿದ ಫಾರ್ಮ್, ಆ ಫಾರ್ಮ್ ನೋಡಿದಾಗ ಏನಾಗ್ತಂದ್ರೆ ಇಲ್ಲಿ ಇದ್ದಂಥ ಇವನ್ ಮೊದಲೇನು ಸಿ ಎ ಬಂದಾಗ ಓನ್ಲಿ ಫಾರ್ ಮುಸ್ಲಿಂ ಅಂದಂಗಿತ್ತು, ಈಗ ಇದು ಇಲ್ಲ. ಕಂಪ್ಲೀಟ್ ಎಲ್ಲ ಜನಾಂಗದಲ್ಲಿ ಎಲ್ಲ ಸಮಾಜದಲ್ಲಿ ಇದ್ದಂಥ ಬಡವರು ಮತ್ತು ಬೇರೆ ಬೇರೆ ಕಡೆ ಏನು ವಲಸೆ ಹೋಗ್ತಾರೆ, ಆ ಜನರಿಗೆ ಕೂಡ ಎಫೆಕ್ಟ್ ಆಗ್ತದೆ. ಇದು ಕೇಂದ್ರ ಸರ್ಕಾರ ಉದ್ದೇಶಪೂರ್ವಕ ಮಾಡ್ತದೆ. ಮತ್ತು ಕೇಂದ್ರ ಸರ್ಕಾರ ಎಷ್ಟು ಪ್ರಯತ್ನ ಮಾಡಿದ್ರು ಅವ್ರು ಮೂವತ್ತೊಂದು ಪರ್ಸೆಂಟ್ ಓಟ್ ಜಾಸ್ತಿ ತಗೋತಾ ಇಲ್ಲ. ಆ ಉದ್ದೇಶನ ಆದಷ್ಟು ಓಟ್ ಕಡಿಮೆ ಮಾಡಿ ನಮ್ಮ ಇಂಡಿಯಾದಲ್ಲಿ ಮತ್ತೆ ಡಿಕ್ಟೇಟರ್ಶಿಪ್ ಎಸ್ಟಾಬ್ಲಿಷ್ ಮಾಡ್ಬೇಕೆಂಬ ಉದ್ದೇಶದಿಂದ ಈ ಎಸ್ ಐ ಆರ್ ಸ್ಪೆಷಲ್ ಅಂತಂದ್ರೆ ಪರಿಷ್ಕರಣೆ. ಈ ಪರಿಷ್ಕರಣೆ ಜನ ವಿರೋಧಿ ಅದ, ಜನರ ವಿರೋಧಿ ಅದ, ಸಾಮಾನ್ಯ ಜನರ ವಿರೋಧಿ ಇದೆ. ಇದಕ್ಕೆ ನಾವು ಜಲಾಂದೋಲನದ ರೂಪದಲ್ಲಿ ಜನರ ಮಧ್ಯದಲ್ಲಿ ಹೋಗ್ಬೇಕಾಗ್ತದೆ. ಯಾಕಂದ್ರೆ ಜನರ ಮಧ್ಯದಲ್ಲಿ ಹೋಗೋದು ಕೆಲಸ ಆಗೋದಿಲ್ಲ. ಈಗಾಗಲೇ ಆ ಪ್ರೊಫಾರ್ಮ ನೋಡ್ರಿ ಏನಾಗ್ತಂದ್ರ booth level agents booth level agents all political ಪಾರ್ಟಿಗೆ ಅಲ್ಲಿ ಹೆಸರು ಕೊಡ್ಲಿಕ್ಕೆ ಆಗದಿ ಆಗಿಲ್ಲ. ನಮ್ಮ ಇಲ್ಲಿ ನಮ್ಮ ಕರ್ನಾಟಕ ನಮ್ಮ ಬೀದರ್ದಲ್ಲಿ ಸುಮಾರು ಒಂದು ಸಾವಿರ ತೊಂಬತ್ತೇನೋ ಬೂತ್ ಲೆವೆಲ್ ಅವ. ಆ ಬೂತ್ ಲೆವೆಲ್ ಬೂತ್ಗಳು ಅವ. ಆ ಬೂತಲ್ಲಿ ಒಬ್ರಿಗೆ ಕೊಡ್ಸೋದಾಗೋದಿಲ್ಲ. ಆದ್ರೆ ಪ್ರೊಫಾರ್ಮದಾಗ ಏನದ, ಬೂತ್ ಲೆವೆಲ್ ಏಜೆಂಟ್ ಡೈಲಿ ಐವತ್ತು ಫಾರ್ಮ್ ಒಯ್ದು ಕೊಡ್ಬಹುದು ಅಂತದ. ಇದು ಮೋಸ್ಟ್ ಡೇಂಜರಸ್. ಹಿಂಗಾಗಿ ಪೊಲಿಟಿಕಲ್ ಪಾರ್ಟಿ ಲಿಂಕ್ ಇದ್ದಂಥ ಜನರು ಬೂತ್ ಪೋಲಿಂಗ್ ಬೂತ್ ಏಜೆಂಟ್ ಇದ್ದಾರೆ, ಅವ್ರ ಥ್ರೂ ಮತ್ತೆ ಹೆಸರು ಎಸ್ತಿದ್ದಾರೆ. ನಾವು ಆಳಂದ ಪ್ರಕರಣ ನೋಡಿದೆವು. ಆಳಂದ ಪ್ರಕರಣದಲ್ಲಿ ಯಾವ ರೀತಿ ಆಯ್ತು ಓಟ್ ಚೋರಿ ಅಂತ ಏನದ, ಅದು ಒಂದು ರೀತಿ ಇದು ಓಟ್ ಚೋರಿಯನ್ನು ಪೂರ್ಣ ಮತದಾನ ಹಕ್ಕನ್ನೇ ಕಸ್ಕೊಳ್ತಾ ಇದ್ದಾರೆ. ಹೀಗಾಗಿ ನಮಗೇನು ಮತ್ತೆ ಇವರು ಹತ್ತೊಂಬತ್ತನೇ ಶತಮಾನಕ್ಕಿಂತ ಹಿಂದಕ್ಕೆ ಒಯ್ಯೋ ಪ್ರಯತ್ನ ಮತ್ತೆ ಕೇಂದ್ರ ಸರ್ಕಾರ ಮಾಡತ್ತ ಅನ್ಸೈಂಟಿಫಿಕ್. ಸೊ ನಾವು ಇದು ಖಂಡನೆ ಮಾಡ್ತೇವೆ. ಜನರ ಬೆಂಬಲ ತಗೊಂಡು ಈ ಎಸ್ ಐ ಆರ್ ಏನೋ ನಾವು ತಿರಸ್ಕಾರ ಮಾಡೋಣ ಅಂತೇಳಿ ನಾನು ಕರೆ ಕೊಡ್ತೀನಿ ಬಾಬುರಾವನ್ನ.
They are a native of India, they are a citizen of India, they are deprived of their basic right. After this, all other rights will be snatched. All these people's, majority of them, their troubles. They are moving from one place to another place for the bread and butter, which was the basic duty of the government to provide them. They could not do it. When they are going from here and there, and the poor people, we are known for our illiteracy.
And most of the people, they stay in villages, they don't have documents. And in these circumstances, will you punish our own citizens, your own people? Because of this, till this day, few hundreds of people have died of this fear. And after this deletion, many more people may, might die. Who is responsible for this? For all these things, many eminent speakers are going to come here, including Mister Prabhakar Sahibji, on third of this February, eleven A M I request all the allied citizens, your duty to highlight these things, to bring the awareness among the people of Bidar and India. Please come to Rangmantap on third February, eleven A M so that we can propagate it and we can bring awareness among our people. We have to fight for this. Thank you.
ಈ ಎಸ್ I R ಕುರಿತು ತಿಳುವಳಿಕೆಯನ್ನ ಕೊಡಲಿಕ್ಕೆ ಮತ್ತು ಇದರಿಂದ ಆಗುವಂತಹ ಅನಾಹುತಗಳನ್ನ, ಮಾರಕಗಳನ್ನ ನಾವು ಜನರಿಗೆ ಹೇಳಲಿಕ್ಕೆ ಮತ್ತು ಸರ್ಕಾರಕ್ಕೂ ಕೂಡ ಇದರ ಕುರಿತು ಎಚ್ಚರಿಸಲಿಕ್ಕೆ ಕೆಲವು ಕಾರ್ಯಕ್ರಮಗಳನ್ನು ನಾವು ಹಾಕೊಂಡಿದ್ದೇವೆ. ಎಸ್ ಐ ಆರ್ ಇದು ಒಂದು ಮಾರಕವಾದಂತಹ ಒಂದು ಪರಿಷ್ಕರಣೆ. ಯಾಕಂದ್ರೆ ಇಲ್ಲಿ ಸಫರ್ ಆಗ್ತಕ್ಕಂಥ ಜನ ಬಡ ಜನರು ಹಾಗೂ ಮಧ್ಯಮ ವರ್ಗದ ಜನರು. ನಮ್ಮಲ್ಲಿ ಭಾರತದಲ್ಲಿ ತಮ್ಮ ವಾಸಸ್ಥಳದಲ್ಲಿ ಜನರು ಇರಂಗಿಲ್ಲ. ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅವರು ವಲಸೆ ಹೋಗುವಂತ ಪ್ರವೃತ್ತಿ ನಮ್ಮ ಭಾರತದಲ್ಲಿ ಇದೆ. ಅಂತಹ ಜನರು ಎಸ್ I R ನಲ್ಲಿ ತಮ್ಮ ಹೆಸರನ್ನ ಸೇರಿಸಬೇಕಾದ್ರೆ ಬಹಳ ದೊಡ್ಡ ತೊಂದರೆಯನ್ನ ಅವರು ಅನುಭವಿಸ್ತಿದ್ದಾರೆ. ಎರಡನೇದಾಗಿ ನಮ್ಮಲ್ಲಿ ಏನಂತ ಅಶಿಕ್ಷತೆ ಜಾಸ್ತಿ ಇದೆ. ನಮ್ಮಲ್ಲಿ ಯಾವುದೇ ಡಾಕ್ಯುಮೆಂಟ್ಸ್ಗಳು ಏನು ಇಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಡಾಕ್ಯುಮೆಂಟ್ಸ್ಗಳನ್ನ ಕೇಳ್ತಾ ಇದೆಯೋ ಆ ಡಾಕ್ಯುಮೆಂಟ್ಸ್ಗಳು ಕೂಡ ಏನಂತಂದ್ರೆ ನಮ್ಮಲ್ಲಿ ಬಹಳಷ್ಟು ಜನರು ಏನಂತಂದ್ರೆ ಸರಿಯಾಗಿ ಇಟ್ಕೊಂಡಿಲ್ಲ. ಹೀಗಾಗಿ ಅವರು ಇಂತಹ ಒಂದು ಪ್ರಜಾಪ್ರಭುತ್ವದಲ್ಲಿ ವೋಟ್ ಹಾಕುವಂತ ಹಕ್ಕದಿಂದ ವಂಚಿತರಾಗ್ತಾ ಇದ್ದಾರೆ, ಹಲವಾರು ಸೌಲಭ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಕಾರಣ ಈ ಎಸ್ ಐ ಆರ್ ಅನ್ನುವಂತಹದ್ದು ಇದು ಭಾರತೀಯರಿಗೆ ಒಂದು ಮಾರಕವಾದಂಥದ್ದು, ಕೂಡಲೇ ಇದನ್ನ ನಿಲ್ಲಿಸಬೇಕು. ಅದಕ್ಕಾಗಿ ಏನಂತಂದ್ರೆ ನಾವು ಹಲವಾರು ಇಲ್ಲಿ ಇವತ್ತು ಈ ಸಮಿತಿ ವತಿಯಿಂದ ನಾವೇನಂತ ಒಂದು ಪುಸ್ತಕವನ್ನ ಈ ಎಸ್ ಐ ಆರ್ ಯಾವ ರೀತಿ ಇದು ಮಾರಕವಾಗಿದೆ ಅನ್ನುವಂಥ ಪುಸ್ತಕವನ್ನು ಬಿಡುಗಡೆಗೊಳಿಸಿದ್ದೇವೆ.
ಸ್ಟಾರ್ಟಿಂಗ್ ದಲ್ಲಿ ಬಾಬಾ ಸಾಹೇಬ್ ನಾಲ್ಕನೇ ಓದೋ ಸಂದರ್ಭದಲ್ಲಿ ಅವ್ರಿಗೆ ಕ್ಲಾಸ್ ರೂಮ್ದಾಗ ಕೂಡ್ಕೊಟ್ಟಿಲ್ಲ, ಈ ದೇಶದ ಸಂಸ್ಕೃತಿ ಕೆಟ್ಟದು. ಅದಕ್ಕೆ ಅವರು ಪ್ರಯತ್ನ ಮಾಡೋ ಜಗತ್ತಿನ ಶಾಣೆರಾಗಿ ಈ ಸಂವಿಧಾನದ ಹಕ್ಕು ತಂದಿರ್ತಕ್ಕಂಥವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತದಾನ ಈಗ ಹೆಂಗಾರ ವಿಚಿತ್ರ, ಶ್ರೀಮಂತರಿದ್ದವರು ಎಲ್ಲೋ ಕುಂತು ಫೋನಿನಾಗ ಏನೋ ಮಾಡ್ಕೊಂಡು ಬಿ ಎಲ್ ಒಗಳು ಬಂದಾಗ ಮಾಡ್ಬೋದು. ಕೂಲಿ ಹೋಗ್ತಕ್ಕಂಥ ಬಳಗ ಈಗ ಎಷ್ಟು ಕೆಟ್ಟದ್ದು ಮಾಡಿದಾರೆ ಅಂತ ಹೇಳಿದ್ರೆ, ನಾ ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ಸರಿಯೋ ತಪ್ಪು. ನರೇಗಾ ಕ್ಯಾನ್ಸಲ್ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರ, ಹಳ್ಳಿ ಊರ್ದಾಗ ಗ್ರಾಮ ಪಂಚಾಯತ್ನಲ್ಲಿ ಅಲ್ಲೇ ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥ ಬಡವರಾಗಿದ್ದವರು ಅಲ್ಲೇ ಕೆಲಸ ಮಾಡ್ತಿದ್ರು, ಊರಾಗಿರ್ತಿದ್ರು, ಗುಳೆ ಹೋಗಬಾರದು. ಮಹಾತ್ಮ ಗಾಂಧಿಯವ್ರ ಕನಸು ಕೂಡ ಆಗಿತ್ತು ಗ್ರಾಮ ಸ್ವರಾಜ್ಯ ಆಗಬೇಕು ಅಂತ. ಗ್ರಾಮ ಸ್ವತಂತ್ರ ಆಗ್ಬೇಕಂದಿದ್ದಾಗ ಈಗೇನ್ ಮಾಡ್ತಾ ಇದ್ದಾರೆ, ಈ ಮತದಾನದ ಇದ್ರ ಸಿಸ್ಟಮ್ ಬಂದಾಗ ಯಾರಿಗೋ ಕಾಂಟ್ರಾಕ್ಟರ್ ಕೊಟ್ಟು ಅಥವಾ ಬಂಡವಾಳದಾರರು ಇರ್ತಾರಲ್ಲ ಅವ್ರ ಮುಖಾಂತರ ಕೆಲಸಗಳ ಕಾರ್ಯಕ್ರಮ ಮಾಡೋದು. ಊರಾಗಲ್ಲ, ಗ್ರಾಮ ಪಂಚಾಯತ್ ಕೆಲಸದಾಗಲ್ಲ. ಹಿಂದಕ್ಕೆ ಇರ್ತಕ್ಕಂಥ ಎಲ್ಲಾ ನೇತಾಜಿಗಳು ಊರು ಸ್ವಚ್ಛತೆ, ಊರು ಬೆಳಿಬೇಕು ಅಂತಿತ್ತು, ಗ್ರಾಮದಿಂದ ಬರಬೇಕು, ಗುಳೆ ಹೋಗಬಾರ್ದು ಅಂತಿತ್ತು. ಈಗ ಕೆಲಸ ಮಾಡ್ಲಿಕ್ಕೆ ಎಲ್ಲೋ ಬೇರೆ ಕಡೆ ಬಂದ್ರು ಅಂದ್ರ ಅವ್ರ ಅಣ್ಣ ತಮ್ಮ ಊರಾಗಿದ್ದವ್ರು ಅವರು ಅಲ್ಲಿ ಬರಸ್ತಾರಂತದ. ಆದ್ರೆ ಇವ್ರ ಕೆಲ್ಸಕ್ಕೆ ಏನ್ ಮಾಡ್ತಾ ಇದಾರೆ, ಕೇಂದ್ರ ಸರ್ಕಾರ ಆಯೋಜನೆ ಮಾಡ್ತಕ್ಕಂಥ ಕೆಲಸ ನರೇಗಾ ರಾಮ್ಜಿ ಅಂತ ಮಾಡ್ಕೊಂಡು ಮಾಡಿ, ಜಿ ರಾಮ್ಜಿ ಮಾಡಿ ಬೇರೆ ಕಡೆ ಕೆಲ್ಸಕ್ಕೆ ಎಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಮಾಡ್ತಕ್ಕಂಥ ಟ್ರೈನ್ ಇದು ಕಟ್ಟತಕ್ಕಂಥ ಇರ್ಬೋದು, ಕೇಂದ್ರ ಸರ್ಕಾರದ ಕೆಲಸಗಳು ಇರ್ಬೋದು, ದೊಡ್ಡ ದೊಡ್ಡ ಸೌಕರ್ಯ ಇರ್ತಕ್ಕಂಥ ಸಿಟಿಗಳು ಹೋಗ್ಲಕ್ ಬಂದಾಗ ಊರಾಗ ಇಲ್ಲ ಅಂದಾಗ ಅವ್ರಿಗೆ ಕೆಲಸ ಇಲ್ಲಿ ನರೇಗಾ ಕೆಲಸ ಮಾಡ್ಕೊಂಡು ಊರಾಗೆ ಇದ್ರ ಅವರೇ ಊಟ ತಿಂಡಿ ಮಾಡ್ಕೊಂಡು ಗುಳೆ ಹೋಗದೆ ಇದ್ರ ಅವರೇ ಸ್ವತಃ ಅಲ್ಲಿ ವೋಟರ್ ಲಿಸ್ಟ್ ಇದು ಮಾಡ್ಲಕ್ಕ ಬಂದಾಗ ಅವ್ರು ಬರೀತಾರೆ. ಅಲ್ಲಿ ಬರಿಲಾರ್ದಂಗ ಆಗಬೇಕು, ಇವ್ರು ಬೇರೆ ಕಡೆ ಹೋಗ್ಬೇಕು, ತಪ್ಪಿಸ್ಬೇಕು ಅನ್ನೋದಕ್ಕೆ ಒಂದು ಶಬ್ದ ಹೇಳ್ತೀನಿ. ಒಂದು ಓಟ್ ಹೋಯ್ತು ಅಂದ್ರೆ ಬಿ ಹಾಲತ್ ಏನಾಗ್ತದೆ ಅಂಬದಕ್ಕ ಒಂದೇ ಉದಾಹರಣೆ ಹೇಳ್ತೀನಿ. ಅಟಲ್ ಬಿಹಾರಿ ಅವ್ರು ಒಂದ್ ಓಟ್ನಾಗೆ ಪ್ರಧಾನಮಂತ್ರಿ ಹೋಗಿದ್ರು, ಒಂದು ಓಟಿನಾಗ. ಅದಕ್ಕೆ ಸರ್ವಜ್ಞ ಹೇಳ್ತಾನ, ಕಡಗಿಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಣ್ಬುದೇ, ಕಡಗೀಲು ಬಂಡಿಗಾಧಾರ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡು ಶರಣರ ನುಡಿಗಣವೇ ಕಡಗಿಲು ರಾಮನಾಥ ಅಂದದಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೊಟ್ಟೆ ಕಿಚ್ಚಲಿಂದ ಏನ್ ಲೂಟಿ ಮಾಡ್ತಿದ್ರು ಅವ್ರಿಗೆ ಮತದಾನದ ಮುಖಾಂತರ ಕದಿತಕ್ಕಂಥದ್ದು ರೋಕಿಸ್ಬೇಕಂತ ಮಾಡಿದಾರಾಗ ಈಗ ಸರ್ಕಸ್ ಮಾಡಿ ಬೇರೆ ಕಡೆ ಗುಳೆ ಕಳಿಸ್ಬೇಕು. ಪ್ರಾಮಾಣಿಕತೆಯಿಂದ ಎಡ್ಡೆ ಕೆಲಸ ಮಾಡ್ಯಾರ ಖರೆ, ಇಮಾನ್ದಾರ್ಲಿಂದ ಮಾಡ್ಯಾರಿ, ಧೋಕಾ ಮಾಡ್ತಕ್ಕಂಥ ಕೆಲಸ ಆಗಬಾರ್ದು. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಕೊಂಡು, ಯಾಕಂದ್ರೆ ಒಂದ್ ಶಬ್ದ ಬಂತು, ಈ ಪಾರ್ಟಿ ಆ ಪಾರ್ಟಿ, ಯಾರು ಬಂದ್ರು ಬಿ ಓಟ್ ಹಾಕಿದ್ರೆ ಯಾವ್ದಾರ ಪಾರ್ಟಿಗೆ ಹಾಕ್ತಾರೆ, ಯಾವ ಪಾರ್ಟಿ ಹಾಕ್ರ ಬಿ ಓಟ್ ಹಾಕ್ತಾರೆ. ಅದ್ರಾಗ ಈ ಜನ ಕಲ್ಯಾಣಕ್ಕೆ ಬರ್ತಕ್ಕಂತ ಬಳಗಕ್ಕ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ಬೇಕು. ನಾನು ಥೋಡೆ ಪ್ರಯತ್ನ ಮಾಡ್ತೀನಿ. ನಾ ಪಾರ್ಟಿದಾಗ ಇದ್ದೇವು, Congress ದಾಗ ಇದ್ದೇವು, ಇರ್ಲಿ Congress ಪ್ರಚಾರ ಸಮಿತಿ ಇದ್ದೇವು, ಕುಂತಲ್ ನಿಂತಲ್ಲಿ ಪ್ರಚಾರ ಮೂರನೇ ತಾರೀಕು ತಕ ಪ್ರಚಾರ ಮಾಡ್ತೇವೆ. ಮೀಸಿ ದೊಡ್ಡ ಇದ್ದವ್ರಿಗೆ ಹುರಿ ಹೊಡೆದು ಬರ್ರಿ ಮೂರ್ ತಾರೀಕು ಅಂತೀವಿ, ಬೋಳ್ಸಿದವ್ರಿಗೆ ಬರ್ರಂತೀವಿ, ಆಯಿಗೆ ಬರೇ ಆಯಿ ಮುತ್ತೆ ಬರೇ ಅಂತ ಹೇಳಿ ಪ್ರೀತಿಲಿಂದ ಹೆಚ್ಚಿನ ಸಂಖ್ಯೆ ಸೇರಿಸ್ಲಿಕ್ಕೆ ಪ್ರಯತ್ನ ಮಾಡ್ಯಾರ ಅಂತೇಳಿ ನನ್ನ ಬರ ಭಾಷೆದಾಗ ಎಲ್ಲ ಹೇಳ್ತೇವೆ. ಹಿಂದಿ, ಕನ್ನಡ, ಥೋಡೆ ತೆಲುಗು ಕಲ್ಸಿಲ್ಲ ನಮ್ಮ ಮನ್ಯಾಗ, ಅದ್ರಾಗ ಭೀ ಮಾತಾಡ್ತೇವೆ, ಥೋಡೆ ಮರಾಠಿ, ಉಳಿದಿನ ಭಾಷೆದಾಗ ಎಲ್ಲರೂ ಅವ್ರವ್ರ ಭಾಷೆದಾಗ ಅವ್ರವ್ರ ದೇವ್ರ ಹೆಸರಲ್ಲಿ ಪ್ರಮಾಣ ಮಾಡ್ಕೊಂಡು ಪ್ರಯತ್ನ ಮಾಡ್ಯಾರ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಮೂರನೇ ತಾರೀಕು ಯಶಸ್ವಿ ಮಾಡ್ಲಿಕ್ಕೆ ನಮ್ಮ ಅಳಿಲು ಸೇವೆ ಏನದ ನಾವು ಕೊಡ್ತೀವಿ. ದೊಡ್ಡದಂತ ಹೇಳ್ಕೋಬೇಡ್ದು, ಎಷ್ಟು ಮಾಡಿದ್ರು ದೊಡ್ಡದಂತ ಹೇಳ್ಕೋಬೇಡ್ದು, ನಮ್ಮ ಸೇವೆಯನ್ನ ಕೊಡ್ತೀವಿ ಅಂತ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಅಮೃತ ಚಿಮ್ಕೊಡೆ ಮತ್ತು ಇದೊಂದು ಪ್ರಚಾರ ಮಾಡೋದೊಂದು ಗ್ಯಾರಂಟಿ, ಆರನೇ ಗ್ಯಾರಂಟಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.